ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ನನ್ನ ಹಸ್ಬೆಂಡ್ ನಮ್ಮ ಮನೆ ಹತ್ರ ಇರೋ 69 ಅನ್ನೋ ಒಂದು ಕೆಫೆಗೆ ಕರ್ಕೊಂಬಂದಿದ್ರು. ಏನೇ ತೊಗೊಂಡ್ರು 69, ಸೊ ಅದಕ್ಕೆ 69 ಅಂತ ಅದ್ರ ನೇಮು. ಸೊ ಬಾ ಟ್ರೈ ಮಾಡೋಣ ಹೇಗಿರುತ್ತೆ ಫುಡ್ ಅಂತ ಕರ್ಕೊಂಡು ಹೋಗಿದ್ರು. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಸೀದಾ ನಾವು ಸ್ವಲ್ಪ ಶಾಪ್ ಮಾಡಬೇಕಿತ್ತು ಮನೆಗೆ ಅಂತ ಹೇಳಿ ಎಲ್ಲ ಶಾಪ್ ಮಾಡ್ತಾಯಿದ್ವಿ. ಅದೇ ಟೈಮಲ್ಲಿ ಗುಂಡಂಗೆ ಒಂದು ಪುಟ್ಟ ಕ್ರಾಕ್ ಸಿಕ್ತು. ಎಷ್ಟು ಕ್ಯೂಟಾಗಿತ್ತು ಅಂದರೆ, ಇನ್ನೂ ನನ್ನ ಮಗ ನಡೆಯೋದು ಸ್ಟಾರ್ಟ್ ಮಾಡಿಲ್ಲ, ಬಟ್ ಅವನಿಗೆ ಇದು ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಅಂತ ಹೇಳಿ ತೊಗೊಂಡ್ಬಿಟ್ವಿ. ಎಷ್ಟು ಚೆನ್ನಾಗಿದೆ ಮಕ್ಕಳದು ಕಲೆಕ್ಷನ್ಸ್ ಅಂದರೆ, ಎಲ್ಲನೂ ತೊಗೊಂಬಿಡೋಣ ಗುಂಡಂಗೆ ಹಾಕೋಣ ಅನ್ನೋಷ್ಟು ಖುಷಿ ಆಯಿತು. ಅವ್ರ ಅಪ್ಪ ಅವನಿಗೆ ಇದನ್ನು ತೊಗೊಂಡು ಬಂದರು. ಅವನಿಗಿನ್ನೂ ನಡೆಯೋದಕ್ಕೆ ಬರೋದಿಲ್ಲ, ಸೊ ಸುಮ್ಮನೆ ಹಾಕಿ ತೋರಿಸ್ತಾ ಇದ್ದೀವಿ ಹೆಂಗೆ ಕಾಣಿಸುತ್ತೆ ಅಂತ. ಅವನಂತೂ ಫುಲ್ ಏನಿದು ನನ್ನ ಕಾಲಿಗೆ ಹಾಕಿದಾರಲ್ಲ, ಯಾಕಿದು ಹೀಗಿದೆಯಲ್ಲ ಅಂತೆಲ್ಲ ನೋಡ್ತಾ ಇದ್ದಾನೆ. ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದ, ಕಾಲೆಲ್ಲ ಅಲ್ಲಾಡಿಸ್ತಾ ಇದ್ದ. ಫುಲ್ ಹ್ಯಾಪಿ ಹ್ಯಾಪಿ ವೈಬ್ಸ್ ಅವನದಂತೂ. ಆ್ಯಂಡ್ ಪಾಪುಗೆ ಏನು ಫುಡ್ ತಿನ್ನಿಸ್ತೀರಾ ಅದನ್ನೆಲ್ಲ ಹೇಳಿ ಅಂತ ಕೇಳಿದ್ದೀರಾ. ಸೊ ಇದಕ್ಕೆ ಏನೇನು ಹಾಕಿದ್ದೀವಿ ಅಂತ ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ.
ಹೆಸ್ರು ಕಾಳು, ಉದ್ದಿನಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಜೋಳ, ಗೋಧಿ, ರಾಗಿ, ಮೆಂತ್ಯ, ಅಕ್ಕಿ, ಇದು ಜೀರಿಗೆ, ಮೆಣಸು, ಗಸಗಸೆ.
ಇದು ಮೆಣಸ ಇದು?
ಹ್ಞೂ, ಗಸಗಸೆ, ಬಾದಾಮಿ, ಗೋಡಂಬಿ.
ಇದೆಲ್ಲ ಚೆನ್ನಾಗಿ ತೊಳೆದು ಒಣಗಿಸಿರೋದು.
ಹ್ಞೂ.
ಹಸಿ ಹಸಿಯಾಗಿದೆ, ಇದು ಗರ್ಗರಿಯಾಗಿದೆ.
ಇದನ್ನೆಲ್ಲ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ, ಚೆನ್ನಾಗಿ ಡ್ರೈ ಮಾಡಿ, ಅದನ್ನು ಪುಡಿ ಮಾಡಿ, ಇದನ್ನು ಸರಿ ಹಿಟ್ಟಂತ ಹೇಳ್ತಾರೆ, ಅದನ್ನು ಮಾಡಿ ಅವನಿಗೆ ತಿನ್ನಿಸೋದು. ಇದನ್ನು ಹೇಗೆ ಪೌಡರ್ ಮಾಡಿ ಅದನ್ನು ಕುಕ್ ಮಾಡಿ ಅದನ್ನು ತಿನ್ನಿಸ್ತೀನಿ ಅಂತ ಕೂಡ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ. ಆ್ಯಂಡ್ ಇದರಲ್ಲೂ ತೋರಿಸಿ ನೀವು ಕೇಳಿದ್ದೀರಾ ಪಾಪುಗೆ ಟ್ರೆಡಿಷ್ನಲ್ ವೇ ಅಲ್ಲಿ ಹೇಗೆ ಅವನಿಗೆ ಕಾಲ ಮೇಲೆ ಹಾಕ್ಕೊಂಡು ತಿನ್ನಿಸ್ತೀರಾ ಅಂತ. ನಾನು ನನ್ನ ಮಗನಿಗೆ ಇವತ್ತಿನವರೆಗೂ ಕಾಲ ಮೇಲೆ ಹಾಕ್ಕೊಂಡು ತಿನ್ನಿಸಿಲ್ಲ, ಯಾಕಂದರೆ ಅವ್ನು ಕುತ್ಕೊಂಡೇ ತಿಂತಿದ್ದಾನೆ from the beginning of 7th month. So ಹಾಗಾಗಿ ನಾನು ಅವನ್ನ ಕಾಲ ಮೇಲೆ ಹಾಕ್ಕೊಂಡು ತಿನ್ನಿಸೇ ಇಲ್ಲ. ಸೊ ನಿಮಗೋಸ್ಕರ ಟ್ರೈ ಮಾಡ್ತಾಯಿದ್ದೀನಿ ಕಾಲ ಮೇಲೆ ಹಾಕ್ಕೊಂಡು ಹೇಗೆ ತಿನ್ನಿಸೋದು ಅಂತ ತೋರ್ಸೋದಕ್ಕೆ. ಈ ಥರ ಅವನ್ನ ನನ್ನ ಕಾಲೆರಡು ಉದ್ದ ಚಾಚಿ ಅದ್ರ ಮೇಲೆ ಅವನ್ನ ಮಲಗಿಸ್ತೀನಿ. ಮಲಗಿಸ್ಬಿಟ್ಟು ನಾವು ಸ್ಪೂನ್ ತೊಗೊಂಡು ಅವನಿಗೆ ಫೀಡ್ ಮಾಡಬೇಕು. ಸೊ ಇದು ಟ್ರೆಡಿಷ್ನಲ್ ವೇ, ನನಗೆ ಗೊತ್ತಿರೋ ಪ್ರಕಾರ ಕಾಲ ಮೇಲೆ ಹಾಕ್ಕೊಂಡು ಹೀಗೆ ಮಗುಗೆ ತಿನ್ನಿಸ್ಬೇಕು. ಅವ್ನು ಎಲ್ಲ ಥರನೂ ತಿಂತಾನೆ, ಬಟ್ ಅವ್ನು ಕುತ್ಕೊಂಡು ತಿಂತಾನೆ. ಸೊ ಹಾಗಾಗಿ ನನಗೆ ಕೂರಿಸ್ಕೊಂಡು ತಿನ್ಸೋದೇ ಇಷ್ಟ. ನೀವು ಕೇಳಿದ್ದೀರಾ ಅಂತ ತೋರಿಸ್ತಾ ಇದ್ದೀನಿ. ಕುತ್ಕೊಂಡು ತಿಂದರೆ ಅವ್ನು ಆರಾಮಾಗಿ ಎಂಜಾಯ್ ಮಾಡ್ತಾನೆ ಫುಡ್ನ. ಮಲ್ಕೊಂಡು ತಿಂದರೆ ಹಂಗೆ ನುಂಗ್ತಾನೆ. ಅದೇ ಕುತ್ಕೊಂಡಾದರೆ ಸ್ವಲ್ಪ ಚೀವ್ ಮಾಡ್ತಾನೆ. ಸೊ ಹಾಗಾಗಿ ನನಗೆ ಕೂರಿಸ್ಕೊಂಡು ತಿನ್ನಿಸ್ತೀನಿ. ಅವನಿಗೆ ಸರಿ ಹಿಟ್ಟಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಮೆಣಸು, ಜೀರಿಗೆ, ಗಸಗಸೆ ಇದನ್ನೆಲ್ಲ ಹಾಕಿರೋದ್ರಿಂದ ಫ್ಲೇವರ್ ಕೊಡ್ತಾ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಈವನ್ ನಾನು ಕೂಡ ಟ್ರೈ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ. ಆ ಟೇಸ್ಟಿಗೆ ಅವ್ನು ತಿಂತಾನೆ, ಬೇಡ ಅಂತ ಅನ್ನೋದೇ ಇಲ್ಲ. ನಾನು ಎಷ್ಟು ತಂದಿರ್ತೀನೋ ಅಷ್ಟು ತಿಂದು ಖಾಲಿ ಮಾಡ್ತಾನೆ. ಸೊ ನೀವು ಟ್ರೈ ಮಾಡಿ ಮನೇಲಿ. ಇದನ್ನು 7+ ಮಂತ್ಸ್ಗೆ ಯಾವ ಬೇಬಿ ಬೇಕಾದರೂ ತಿನ್ಬೋದು. ಇದನ್ನು ತಿನ್ನೋದ್ರಿಂದ ಮಕ್ಕಳು ದಷ್ಟಪುಷ್ಟವಾಗಿರ್ತಾರೆ ಆ್ಯಂಡ್ ಶಕ್ತಿ ಸಿಗುತ್ತೆ ಅವರಿಗೆ. ಮೇನ್ ಇಂಪಾರ್ಟೆಂಟ್ಲಿ ಮನೆ ತುಂಬ ಓಡಾಡ್ತಾ ಇರ್ತಾರೆ, ಫುಲ್ ಎನರ್ಜಿ ಡೌನ್ ಆಗಿರುತ್ತೆ. ತಿನ್ನೋದ್ರಿಂದ ಫುಲ್ ಸ್ಟ್ರಾಂಗ್ ಆಗಿರ್ತಾರೆ. ಸೊ ಅವ್ನು ಮಲ್ಕೊಂಡು ತಿನ್ನಲಿಲ್ಲ, ಒಂದು 3-4 ಸ್ಪೂನ್ ತಿಂದ, ಅದಾದಮೇಲೆ ಎದ್ಬಿಟ್ಟ ಅವನೇ. ಅವ್ನು ಇವಾಗ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾನೆ, ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾನೆ. ಅವ್ನ ಕೈಗೆ ಸಿಗೋದಿಲ್ಲ, ಅವನ್ನ ಲಾಕ್ ಮಾಡ್ಕೊಂಡು ತಿನ್ನಿಸ್ಬೇಕು. ಸೊ ಇವಾಗ ನಾನು ಕುತ್ಕೊಂಡು ತಿಂತೀನಿ ಅಂತ ಕುತ್ಕೊಂಡು ತಿಂತಾ ಇದ್ದಾನೆ ನೋಡಿ. ಇವಾಗ ತಿನ್ಸಿದ್ರೆ ನೀಟಾಗಿ ಅದನ್ನು ಅಗದು ತಿಂತಾನೆ. ಸೊ ಹಾಗಾಗಿ ಅವನಿಗೆ ಕುತ್ಕೊಂಡೇ ಫೀಡ್ ಮಾಡೋದು. ಮಲ್ಗಿಸ್ಕೊಂಡು ಫೀಡ್ ಮಾಡಬೇಕು ಅಂದರೆ ನಾನು ಹೇಳ್ಕೊಟ್ಟಾಗ ಮಾಡಿ. ಆ್ಯಂಡ್ ಮೆಡಿಸಿನ್ಸ್ ಏನು ಕೊಡ್ತೀರಾ ಅಂತ ಕೇಳಿದ್ದೀರಾ. ಮೆಡಿಸಿನ್ಸ್ ಏನೂ ಕೊಡ್ತಾಯಿಲ್ಲ. ಅವನಿಗೆ ಡಾಕ್ಟರ್ ಕೊಟ್ಟಿರೋದು ಒಂದು ವಿಟಮಿನ್ ಡಿ ಹಾಕ್ತೀನಿ ಸ್ನಾನ ಮಾಡಿದ್ಮೇಲೆ ಬೆಳಗ್ಗೆ ಹೊತ್ತು. ಅದು ಬಿಟ್ಟರೆ ನಾನು ಯಾವ ಮೆಡಿಸಿನ್ಸು ಯೂಸ್ ಮಾಡ್ತಾಯಿಲ್ಲ ಪಾಪುಗೆ. ಸ್ನಾನ ಮಾಡಬೇಕಾದ್ರೆ ಮಾತ್ರ ನಮ್ಮಮ್ಮ ಅವನಿಗೆ ಖಾರ ಹುಯ್ತಾರೆ. ಅದನ್ನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಯಾವುದ್ರಲ್ಲಾದರೂ ಹಾಕಿ ತೋರಿಸ್ತೀನಿ. ನೀವು ಕೇಳಿದ್ದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹೇಳ್ತೀನಿ.
ಕಣ್ಣು, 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 ಅದು ಬಿದ್ದಿರೋ ಕಣ್ಣು, ರಂಡೆ ಕಣ್ಣು, ಮುಂಡೆ ಕಣ್ಣು, ಯಾವ ಕಣ್ಣು ಬೀಳದೆ ಇರಲ್ಲ ಬಂಗಾರಿ ಮೇಲೆ. Happy happy.
Happy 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 happy. ಹೇಗೆ ಮಾಡು ಮಾಡು. Happy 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 happy.
ಮಧ್ಯಾಹ್ನ ಊಟ ಮುಗಿಸ್ಕೊಂಡು ನಾನು ನನ್ನ ಹಸ್ಬೆಂಡ್ KR ಮಾರ್ಕೆಟ್ಗೆ ಹೋಗಬೇಕಿತ್ತು, ಒಂದಷ್ಟು ಥಿಂಗ್ಸ್ ಮತ್ತು ಫ್ಲವರ್ಸ್ ಎಲ್ಲ ಪರ್ಚೇಸ್ ಮಾಡೋದಕ್ಕೆ. ಸೊ ಹಾಗಾಗಿ ನಾವು ಹೊರಟ್ವಿ KR market ಕಡೆಗೆ. ಆ್ಯಂಡ್ ನನ್ನ ಮದುವೆ ಆದಾಗಿಂದ ನನ್ನ ಹಸ್ಬೆಂಡ್ ಓಡ್ಸೋಕ್ಕೆ ಬಿಡೋದಿಲ್ಲ ಗಾಡಿ, ಯಾವಾಗಲೂ ಅವರೇ ಓಡಿಸ್ತಾ ಇರ್ತಾರೆ, ನಾನು ಹಿಂದೆ ಕೂತಿರ್ತೀನಿ. ಸೊ ಎಷ್ಟೋ ದಿವಸ ಆದಮೇಲೆ ನಾನು ಓಡಿಸ್ತಾ ಇರೋದು. ಅದರಲ್ಲೂ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಫುಲ್ ಜನ, ಆ ಟ್ರಾಫಿಕ್ ಅಷ್ಟೊಂದು ಜನ ನಾನು ಎಲ್ಲೂ ನೋಡಿರಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಆ್ಯಂಡ್ ನಾವು ವೆಡ್ನಸ್ಡೇ ಹೋಗಿದ್ವಿ. ವೆಡ್ನಸ್ಡೇನೇ ಹೋಗಿ ಫ್ಲವರ್ಸ್ ಏನೇನು ಬೇಕು ಅದನ್ನೆಲ್ಲ ಮುಂಚೆನೇ ತೊಗೊಂಡ್ವಿ. ಆ್ಯಂಡ್ ಸ್ವಲ್ಪ ಫ್ರೆಶ್ ಆಗಿರೋ ಫ್ಲವರ್ಸ್ ತೊಗೊಂಡಿದ್ವಿ, ಯಾಕಂದರೆ ಮೊಗ್ಗು ಮೊಗ್ಗು ಥರ ಇರೋ ಹೂವುಗಳನ್ನ ತೊಗೊಂಡ್ರೆ ಫ್ರೈಡೇ ಅಷ್ಟೊತ್ತಿಗೆ ಚೆನ್ನಾಗಿರುತ್ತೆ ಅಂತ ನಾವು ತೊಗೊಂಡ್ವಿ. ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು. ಆ್ಯಂಡ್ ಯಾವ ಥರ ಮೋಸ ಮಾಡ್ತಾಯಿದ್ರು ಅಂದರೆ, 2 ಮಾರು ಕೊಡ್ತೀನಿ, 2.5 ಮಾರು ಕೊಡ್ತೀನಿ, ಇಷ್ಟು ಕೊಡಿ ಅಂತ ಹೇಳಿ ಹಾಕಿಸ್ಕೊಂಡ್ಬಿಟ್ಟು ಮನೆಗೆ ಬಂದು ಚೆಕ್ ಮಾಡಿದ್ರೆ ಇರೋದೇ 1.5 ಮಾರು. ಸಕ್ಕದಾಗಿ ಯಾಮಾರಿಸ್ತಾರೆ. ಅಲ್ಲಿ ಜನ ಹುಷಾರಾಗಿರಬೇಕು. ಆ್ಯಂಡ್ ದೇವ್ರಿಗೆ ಅಲಂಕಾರ ನನ್ನ ಹಸ್ಬೆಂಡೇ ಮಾಡ್ತೀನಿ ಅಂತ ಹೇಳಿದರು. ಯಾಕಂದರೆ ನಾವು ಒಂದಿಬ್ಬರನ್ನ ಕೇಳಿದ್ವಿ ಡೆಕೋರ್ಗೆ ಏನು ಚಾರ್ಜ್ ಮಾಡ್ತೀರಾ ಅಂತ. 20,000, 15,000 ಅಂದರು. ಏನು ವರ್ತ್ ಅನಿಸ್ಲಿಲ್ಲ. ಸೊ ಹಾಗಾಗಿ ನಾವೇ ಮಾಡೋಣ ಅಂತ ಹೇಳಿ ನನ್ನ ಹಸ್ಬೆಂಡು ಏನೇನು ಬೇಕು ಎಲ್ಲ ನಾನೇ ತೊಗೊಬಂದು ಮಾಡ್ತೀನಿ ಅಂತ ಹೇಳಿ ಅವರು ಏನೇನು ಬೇಕು ಡೆಕೋರ್ಗೆ ಅದನ್ನೆಲ್ಲ ಮುಂಚೆನೇ ತಂದಿಟ್ಟಿದ್ದಾರೆ. ಆ್ಯಂಡ್ ನಾನು ಹೇಳ್ದಂಗೆ ಸಿಕ್ಕಾಪಟ್ಟೆ ಯಾಮಾರಿಸ್ತಾರೆ. ಈ ಸ್ಪಾಂಜ್ ನಾವು ಕೇಳಿದಾಗ ಕೆಲವರು 35 ಹೇಳಿದ್ರು, ಆಮೇಲೆ ಇನ್ನೊಂದು ಕಡೆ 30 ಹೇಳಿದ್ರು. ಹಾಗೆ ಚೆನ್ನಾಗಿ ಸುತ್ತಿ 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 ಲಾಸ್ಟಲ್ಲಿ ಅದು 20 ರುಪೀಸ್ವರೆಗೂ ಬಂತು. ಸೊ ನೋಡಿ ತೊಗೋಬೇಕು. ಸುಮ್ಮನೆ ಹೋಗಿ ರ್ಯಾಂಡಮಾಗಿ ಪಿಕ್ ಮಾಡ್ತೀವಿ ಅಂದರೆ ಅವ್ರು ಕೇಳಿದಷ್ಟು ಅಮೌಂಟ್ ಪೇ ಮಾಡಬೇಕು. ಇಲ್ಲ ಅಂದರೆ ಚೆನ್ನಾಗಿ ಅಲ್ಲೆಲ್ಲ ಸುತ್ತಾಡಬೇಕು, ಗೊತ್ತಿರೋರ ಹತ್ರ ಎಲ್ಲ ಒಂದು ಸ್ವಲ್ಪ ವಿಚಾರಿಸ್ಬೇಕು. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಅಲ್ಲಿ ಗೊತ್ತಿರೋರೆಲ್ಲ ಇದ್ದರು, ಹಾಗಾಗಿ ಕೇಳಿ ತೊಗೊಂಡು ಬಂದ್ವಿ. ಸೊ ಎಲ್ಲ ನಮಗೆ ಸ್ವಲ್ಪ ಕಮ್ಮಿಗೆ ಸಿಕ್ತು. ಆ್ಯಂಡ್ ಮಲ್ಲಿಗೆ ಹೂವಂತೂ ಸಿಕ್ಕಾಪಟ್ಟೆ ರೇಟಿತ್ತು. ಹಾರ ತೊಗೊಂಡ್ರೆ ಬಾಡೋಗ್ಬಿಡತ್ತೆ ಅಂತ ಹೇಳಿ ಮೊಗ್ಗನ್ನ ತೊಗೊಂಬಂದಿದ್ದೀನಿ 1 kg. ಅದರಲ್ಲಿ ನಾನೇ ಹಾರ ಮಾಡಿ ಹಾಕೋಣ ಅಂತ ಅದಕ್ಕೆ ಏನೇನು ಬೇಕು ಆ್ಯಕ್ಸಸರೀಸ್ ಅದನ್ನೆಲ್ಲ ಮಣಿ ಎಲ್ಲ ಮುಂಚೆನೇ ತೊಗೊಂಡಿದ್ದೀನಿ. ಅದನ್ನು ಪೋಣಿಸ್ಬಿಟ್ಟು ನನಗೆ ಹಬ್ಬದ ನೈಟ್ ಪೋಣಿಸ್ಬಿಟ್ಟು ಬೆಳಗ್ಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ. ಇದು ಥರ್ಸ್ಡೇ ನೈಟ್. ನನ್ನ ಹಸ್ಬೆಂಡ್ ಇವಾಗಲೇ ನಾನೆಲ್ಲ ಟೈ ಮಾಡಿಟ್ಟಿರ್ತೀನಿ. ನೈಟ್ ಫ್ಲವರ್ಸ್ ಎಲ್ಲ ತಂದು ಅದನ್ನು ಅರೇಂಜ್ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಮುಂಚೆನೇ ಎಲ್ಲನೂ ಟೈಮ್ ಮಾಡ್ಕೊತಾ ಇದ್ದಾರೆ. ನನ್ನ ಹಸ್ಬೆಂಡ್ ಡೆಕೋರೇಟ್ ಮಾಡಬೇಕು ಅಂತ ಅಂದ್ಕೊಂಡಿರೋ ರಿಂಗ್ ಇದೆ. ಇದು ಬಲೂನ್ ಡೆಕೋರೇಟ್ ಮಾಡೋ ರಿಂಗ್. ಅದನ್ನೇ ಟೇಪ್ಸ್ ಎಲ್ಲ ಹಾಕಿ ಟೈಟ್ ಮಾಡಿ ಇಟ್ಟಿದ್ದಾರೆ. ನಾವು ವಾಸವಿ ರುಚಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮನೇಲಿ ಯಾವುದೂ ತಿಂಡಿ ಎಲ್ಲ ಮಾಡಿರಲಿಲ್ಲ ಅಮ್ಮ. ಅವ್ರಿಗೆ ಸ್ವಲ್ಪ ಕೈ ನೋವಿತ್ತು ಅಂದ್ಬಿಟ್ಟು ನಾನು ಮಾಡೋಕ್ಕಾಗಲ್ಲ, ತಂದ್ಬಿಡೋಣ ಅಂತ ಹೇಳಿದ್ರು. ನಾವು ಯಾವಾಗಲೂ ತರೋ ಹಾಗೆ ವಾಸವಿ ರುಚಿಗೆ ಬಂದು ಏನೇನು ಬೇಕು ದೇವ್ರಿಗೆ ಇಡೋದಕ್ಕೆ ತಟ್ಟೆ ಸಾಮಾನು ಅದನ್ನೆಲ್ಲ ತೊಗೊಳಕ್ಕೆ ಬಂದ್ವಿ. ಚಕ್ಲಿ, ನಿಪ್ಪಟ್ಟು, ಆಮೇಲೆ ಕರ್ಜಿಕಾಯಿ, ಆಮೇಲೆ ಕಜ್ಜಾಯ, ಆಮೇಲೆ ರವೆ ಉಂಡೆ, ಆಮೇಲೆ ಎಳ್ಳುಂಡೆ, ಈ ಥರ ಎಲ್ಲನೂ ತೊಗೊಂಡ್ವಿ. ನಮ್ಮ ಮನೆಗೆ ಹೋಗಿ ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ. ಅಮ್ಮ ಇಲ್ಲಿ ಏನೇನು ಬೇಕೋ ಅದನ್ನೆಲ್ಲ ತೊಗೊತಾ ಇದ್ದಾರೆ. ಆ್ಯಂಡ್ ಹಬ್ಬಕ್ಕೆ ಏನೇನು ತೊಗೋಬೇಕು ಎಲ್ಲನೂ ತೊಗೊಂಡಾಗಿದೆ. ಇನ್ನು ದೇವ್ರನ್ನ ಕೂರ್ಸೋದೊಂದೇ ಬಾಕಿ. ಅದನ್ನು ನೀವೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ಆ್ಯಂಡ್ ಇನ್ನೊಬ್ಬರು ಕಮೆಂಟ್ ಮಾಡ್ತಾನೇ ಇದ್ದೀರಾ ನಂದೆಲ್ಲ ವ್ಲಾಗ್ಸಲ್ಲೂ ಕಾರ್ ಡ್ರೈವಿಂಗ್ ವೀಡಿಯೋ ವ್ಲಾಗ್ ಮಾಡಿ ಅಂತ. ನಾನು ಮಾಡೋಣ ಅಂದ್ಕೊಂಡೆ, ಬಟ್ ರೀಸೆಂಟಾಗಿ ನಾನು ತುಂಬಾ ಬ್ಯುಸಿ ಇರ್ತೀನಿ ಮಗು ನೋಡ್ಕೊಳ್ಳೋದ್ರಲ್ಲಿ. ನನ್ನ ಹಸ್ಬೆಂಡ್ ಅವರು ಕೆಲ್ಸಕ್ಕೆ ಹೋಗಿರ್ತಾರೆ. ಸೊ ಹಾಗಾಗಿ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ. ಆ್ಯಂಡ್ ನಮಗೂ ಏನಾದರೂ ಪರ್ಸ್ನಲ್ ತುಂಬ ಕೆಲಸಗಳಿರುತ್ತೆ. ಆ ಗ್ಯಾಪಲ್ಲಿ ನಾನು ವೀಡಿಯೋಸ್ ಎಲ್ಲ ಮಾಡ್ತಾಯಿರ್ತೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಫ್ರೀ ಇರಬೇಕು, ನಾನು ಫ್ರೀ ಇರಬೇಕು. ಆವಾಗ ಡೆಫಿನೆಟ್ಲಿ ಮಾಡಿ ಹಾಕ್ತೀನಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.